ನನ್ನ ತಲೆ ಮೇಲೆ ಇಲ್ಲಿ ಸರಿಯಾಗಿ ಇಲ್ಲಿ ಕಟ್ಟಾಗುತ್ತೆ. ಅದರ ಅರ್ಥ ನನ್ನ ಪರಿಸ್ಥಿತಿ ಏನಾಗಿರ್ಬೋದು ನೀವು ಅರ್ಥ ಆಗುತ್ತೆ. ಆ ನಂತರ ಕೈ ನಂದು 2 ಪೀಸ್ ಆಗುತ್ತೆ. ಇದು ಇಲ್ಲಿ ನೋಡಿ, ಇದು ತುಂಡಾಗಿರೋದು. ಈ ಭಾಗದಲ್ಲಿ 2 ತುಂಡಾಗುತ್ತೆ. ತುಂಡಾದ ನಂತರ ನನ್ನ ಕಾಲು ತುಂಡಾಗುತ್ತೆ. ನಾನೊಬ್ಬ ತುಂಬಾ ಅದ್ಭುತವಾದ ಡ್ರೈವರು, ಒಳ್ಳೆ ಡ್ರೈವಿಂಗ್ ಮಾಡೋನು ಅಂತೇಳಿ. ಆದ್ರೆ ಯಾವತ್ತು ಡ್ರೈವಿಂಗಲ್ಲಿ ಒಂದು ನೆನಪಿಟ್ಕೊಳ್ಬೇಕು, ನಾನು ಒಳ್ಳೆ ಡ್ರೈವರ್ ಆದ್ರೂ ಉಪಯೋಗನೇ ಇಲ್ಲ, ನನ್ನ ಮುಂದೆ ಬರೋನು ಒಳ್ಳೆ ಡ್ರೈವರ್ ಆಗಿರ್ಬೇಕು. 1 ಕೋಟಿ ರೂಪಾಯಿ ಇನ್ನೂ ಅಲ್ಲಿ 2 ಟೋಲ್ಗಳಲ್ಲಿ ದುಡ್ಡು ಸಂಗ್ರಹ ಆಗಿಲ್ಲ, ಆದ್ರೆ 9 ಕೋಟಿ ಫೈನ್ ಕಲೆಕ್ಟ್ ಆಗಿದೆ. ಈ ಹೈವೇ ಏನಂತ ಹೇಳಿದ್ರೆ ಹೆಸರೇ ಸಾವಿನ ಹೆದ್ದಾರಿ ಅಂತ ಬಂತು ಈ ಎಕ್ಸ್ಪ್ರೆಸ್ ಹೈವೇ ಹೆಸರು. 3 ಜಿಲ್ಲೆಗಳ ಕ್ಯಾಮ್ರಾ ಅಂತ ಹೇಳಿದ್ರೆ ಇದ್ರಲ್ಲಿ ರಾಮನಗರ ಬರುತ್ತೆ, ಮಂಡ್ಯ ಬರುತ್ತೆ, ಮೈಸೂರು ಬರುತ್ತೆ. 3 ಕ್ಯಾಮ್ರಾಗಳನ್ನ ರಡಾರ್ ಮೂಲಕ ಕನೆಕ್ಟ್ ಮಾಡಿದ್ದಾರೆ. ಆದ್ರೆ ಬೆಂಗಳೂರು ಮೈಸೂರು ಹೈವೇಯಲ್ಲಿ ಈ ರೀತಿ ಮಾಡಿಲ್ಲ. ನೀವು ಎಷ್ಟು ಕ್ಯಾಮ್ರಾದಲ್ಲಿ ನಿಮ್ಮ ಮೊಬೈಲ್ ಕಾಣಿಸುತ್ತೆ ಅಷ್ಟಕ್ಕೂ ಫೈನ್ ಬೀಳುತ್ತೆ.
ಬಹಳಷ್ಟು ಅಲ್ಲಿ ಮೆಕ್ಯಾನಿಸಮ್ ಅನ್ನು ಅಳವಡಿಸಿದ್ದಾರೆ. ಜೊತೆಗೆ ಅಲ್ಲಿ ಕ್ಯಾಮ್ರಾಗಳನ್ನ ಅಳವಡಿಸಿದ್ದಾರೆ. ಕ್ಯಾಮ್ರಾ ಅಳವಡಿಸಿ ಯಾರು ಸ್ಪೀಡೋಮೀಟರ್ ಅಳವಡಿಸಿದ್ದಾರೆ, ಇಷ್ಟು ಸ್ಪೀಡ್ ಮೇಲೆ ಹೋಗೋ ಹಾಗಿಲ್ಲ.
ಮಾನ್ಯ ವೀಕ್ಷಕರೇ, ಅಳಿದು ಉಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ದೊಡ್ಡ ಸುದ್ದಿ ಎಲ್ಲಾ ಕಡೆ. ಬೆಂಗಳೂರಿನಿಂದ ಮೈಸೂರು ಎಕ್ಸ್ಪ್ರೆಸ್ ವೇದಲ್ಲಿ ಕಾರಲ್ಲಿ ಹೋಗ್ಬೇಕಾದ್ರೆ ಸುಮಾರು 20,000 ರೂಪಾಯಿ ಖರ್ಚಾಗುತ್ತೆ. ಯಾಕೆ ಅಂತ ನೋಡಿದ್ರೆ ಮೈ ಮರೆತ್ರೆ 20,000 ಆಗುತ್ತೆ. ಯಾಕಂತ ಹೇಳಿದ್ರೆ ಏನು ಬೆಂಗಳೂರಿನಿಂದ ಮೈಸೂರುವರೆಗೂ ಈ ಹೆದ್ದಾರಿ, ಮೈಸೂರಿನಿಂದ ಬೆಂಗಳೂರುವರೆಗೆ ಈ ಹೆದ್ದಾರಿ ಹೆಸರೇ ಸಾವಿನ ಹೆದ್ದಾರಿ ಅಂತ ಹೇಳಿ ಸುಮಾರು ಜನ ಕರೀತಾರೆ ಈ ಸಾವಿನ ಹೆದ್ದಾರಿ ಅಂತ ಹೇಳಿ. ಯಾಕಂದ್ರೆ ಇದಕ್ಕೆ ಸುಮಾರು ಕಾರಣ ಇದೆ. ಈ ಹೆದ್ದಾರಿ ಬಲಿಯಾದ್ರಲ್ಲಿ ನಾನು ಒಬ್ಬನು ಬಲಿಯಾದಂಥವನೇ ನಾನು ಈ ಹೆದ್ದಾರಿಗೆ.
ಆ ರೋಡಿಂದ ಈ ರೋಡಿಗೆ ಜಂಪ್ ಆಗಿರೋದು.
ಆ ರೋಡಿಂದ ಈ ರೋಡ್ಗೆ.
ಹೆವಿ ಸ್ಪೀಡಲ್ಲಿ ಬಂದು ಆ ರೋಡಿಂದ ರೋಡ್ ಆ ಗಾಡಿ ಟಚ್ ಹೊಡೆದಿರೋದು.
ಮೈಸೂರಿಂದ ಬರ್ತಾ ಬರ್ತಾ ಈ ಕಡೆ ಜಂಪ್ ಆಗಿರೋದು.
ಇದೇ ಒಬ್ರು ಸ್ಪಾಟ್,
ಪಲ್ಟಿ ಹೊಡೆದು ಬಂದು ಹೊಡೆದಿರೋದು.
ಸ್ಪಾಟ್ ಆಯ್ತು.
ಸ್ಪಾಟ್ ಒಂದು ಡ್ರೈವರ್ ಸ್ಪಾಟ್ ಇದ್ರಲ್ಲಿ.
ಸ್ಪಾಟ್ ಇದ್ರಲ್ಲಿ.
ತುಂಬಾ ಭೀಕರವಾಗಿ ನಾನು ಬಲಿಯಾಗಿದ್ದೆ. ಆದ್ರೆ ಏನಂತ ಹೇಳಿದ್ರೆ ಅದೃಷ್ಟವಶತ್ ನಾನು ಕೊನೆಗೆ ಬದುಕುಳಿತೇನೆ ಈ ಹೈವೇ ಆಕ್ಸಿಡೆಂಟ್ ಅಲ್ಲಿ, ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ. ಯಾಕಂತ ಹೇಳಿದ್ರೆ ನಾವೇನು ಒಂದು ಆನೆಗಳ ಬಗ್ಗೆ ನಾವು ಸ್ಟೋರಿಗಳು ಮಾಡ್ಬೇಕಾದ್ರೆ ಮೈಸೂರು ಇಲ್ಲ ಬಂಡೀಪುರಕ್ಕೆ ಹೋಗ್ಲೇಬೇಕಾಗತ್ತೆ. ವಿಶೇಷವಾದ ವ್ಯಕ್ತಿಗಳನ್ನ ನಾವು ಭೇಟಿ ಆಗಬೇಕು ಅಂತ ಹೇಳಿದ್ರೆ ಕೊಡಗು ಕುಶಾಲನಗರ ಕಡೆ ನಾವು ಹೋಗ್ಲೇಬೇಕಾಗತ್ತೆ. ಈ ಹೈವೇ ನಾನು ಪದೇ ಈ ಹೈವೇನೇ ನಾನು ಬಳಸೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ವೀರಪ್ಪನ ಕಥೆಗಳನ್ನು ಮಾಡ್ತಾ ಇದ್ದೆ. ವೀರಪ್ಪನ್ ಸ್ಟೋರಿ ಮಾಡುವತ್ತಿಗೆ ನಾನು ಬೆಂಗಳೂರಿನಿಂದ ಮೈಸೂರು ಹೋಗಿ ಕೊಳ್ಳೇಗಾಲ ಹೀಗೆ ಹೋಗ್ಬೇಕಾಯ್ತು MM ಹಿಲ್ಸ್ಗೆ. ಸೊ ಹೀಗಾಗಿ ಈ ಹೈವೇನ ನಾನು ಬಳಸುವ ಹೊತ್ತಿಗೆ ಏನಂದ್ರೆ ಮೊದಲಿಂತ್ರನೂ ನಾವು ಬಳಸ್ತಾ ಇದ್ದು, ಯಾವಾಗ ಈ ಹೈವೇ ಆಯಿತು ಆ ನಂತರ ನಮಗೇ ಭಯ ಶುರುವಾಯಿತು. ಯಾಕಂತ ಹೇಳಿದ್ರೆ ಶನಿವಾರ ರವಿವಾರ ನಾವೇನಾದರೂ ಈ ಹೈವೇದಲ್ಲಿ ಬರ್ತಾ ಇದ್ರೆ ಎಡಗಡೆನೋ ಇಲ್ಲ ಬಲಗಡೆ ಸೇರಿಸಿ ಒಂದು 5 ಆದ್ರೂ ಆಕ್ಸಿಡೆಂಟ್ ಆಗಿರೋದು. ಆಗ್ಲೇ ಗೊತ್ತಾಯ್ತು ನನ್ಗಿದು ಡೇಂಜರ್ ಹೈವೇ, ಇದು ದೊಡ್ಡ ಸಮಸ್ಯೆನೇ ಮಾಡುತ್ತೆ. ಇಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ಯಾವುದಾದ್ರೂ ಸರ್ಕಾರ ದೊಡ್ಡ ಮಟ್ಟದ ಸ್ಟೆಪ್ ತಗೊಳ್ಳಿಲ್ಲ ಅಂದ್ರೆ ದೊಡ್ಡ ಮಟ್ಟದ ಸಮಸ್ಯೆ ಇದೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಾವು ವೀರಪ್ಪನ ಸ್ಟೋರಿ ಎಲ್ಲ ಮಾಡೋ ಹೊತ್ತಿಗೆ ಅಲ್ಲಿ ಏನಂದ್ರೆ ಆ ಸಂದರ್ಶನ ಕೊಡೋರು ನಮಗೆ ಸರಿಯಾಗಿ ಅಂತ ಹೇಳಿದ್ರೆ ಯಾವ್ದ್ಯಾವ್ದೋ ಸಮಯದಲ್ಲಿ ಅವ್ರು ಸಿಗ್ತಾ ಇದ್ರು, ಇಲ್ಲೆಲ್ಲೋ ಕಾಡಲ್ಲಿ ಅವ್ರದ್ದು ಮನೆ ಒಳಗೊಳಗೆ. ಹೀಗಾಗಿ ಆ ಸಂದರ್ಶನ ಮುಗಿಯೋತ್ತಿಗೆ ಸುಮಾರು ರಾತ್ರಿ ಲೇಟ್ ಆಗೋದು. ಹೀಗಾಗಿ ರಾತ್ರಿ ನಾವು 11:30, 12 ಗಂಟೆ, 1 ಗಂಟೆಗೆ ಹೈವೇಯಲ್ಲಿ ಬಂದಾಗ ಆ ಸಮಯದಲ್ಲೂ ಆಕ್ಸಿಡೆಂಟ್ ಆಗೋದು ಆ ಎಕ್ಸ್ಪ್ರೆಸ್ ಹೈವೇಯಲ್ಲಿ. ಅದು ನನಗಂತೂ ಕನ್ಫರ್ಮ್ ಆಗಿತ್ತು, ಒಂದ್ ದಿವಸ ಅಲ್ಲದೆ ಒಂದ್ ದಿವಸ ಈ ರೀತಿ ಆಕ್ಸಿಡೆಂಟ್ ಆಗ್ತಾ ಹೋದ್ರೆ ನಾನು ಒಂದ್ ದಿವಸ ಖಂಡಿತವಾಗೂ ಆಕ್ಸಿಡೆಂಟಿಗೆ ನಾನು ಬಲಿಯಾಗೇ ಆಗ್ತೇನೆ, ಇಲ್ಲ ಏನಾದ್ರೂ ನಾನು ಒಂದು ಕಳ್ಕೊಳ್ತೇನೆ ಅನ್ನೋದಿತ್ತು. ಹೀಗಾಗಿ ನಾನೇನ್ ಮಾಡಿದ್ದೆ ಅಂತ ಹೇಳಿದ್ರೆ, ನಾನು ಮೊದಲೇ ಎಚ್ಚರಗೊಂಡು ಒಂದು ಇನ್ಸೂರೆನ್ಸು ಮಾಡಿಸಿಟ್ಬಿಟ್ಟಿದ್ದೆ. ನನ್ನ ಕಾರಿಗೂ ಒಂದು ಇನ್ಸೂರೆನ್ಸ್, ಕಾರಿಂದಂತೂ ಹೇಗಾದ್ರೂ ಇನ್ಸೂರೆನ್ಸ್ ಇರುತ್ತೆ, ನನ್ನ ದೇಹಕ್ಕೂ ಒಂದು ಇನ್ಸೂರೆನ್ಸ್ ಮಾಡಿಸ್ಬಿಟ್ಟಿದ್ದೆ, ಆಕ್ಸಿಡೆಂಟ್ ಇನ್ಸೂರೆನ್ಸೇ ಮಾಡಿಸ್ಬಿಟ್ಟಿದ್ದೆ. ಇದೇ ವರ್ಷದ ಫೆಬ್ರವರಿ ತಿಂಗಳಲ್ಲಿ ಅದು ಖಂಡಿತವಾಗೇ ಬಿಡ್ತದು. ಯಾಕಂತ ಹೇಳಿದ್ರು ಎಷ್ಟೋ ಜನ ನಾನು ನೋಡ್ತಾ ಇದ್ದೆ, ಯುವಕರು ತುಂಬಾ ವಿಶೇಷವಾಗಿ ಹೈವೇ ಏರಿದ ಕೂಡ್ಲೇನೆ ಕಾರಿಗೆ ಬ್ಲ್ಯಾಕ್ ಗ್ಲಾಸು, ಮೊಬೈಲ್ ಒಂದು ಕಡೆ, ಇದು ಮಾತಾಡ್ಕೊಂಡು ಸ್ಪೀಡಾಗಿ ಓಡಿಸೋದು, 100, 150, 180 ಕಿಲೋಮೀಟರ್ ಸ್ಪೀಡಲ್ಲಿ. ಆದರೆ ನಮ್ಮ ಏನು ಹೈವೇಗಳಿರ್ಬೋದು ಅಥವಾ ಬೇರೆ ಡಿವೈಡರ್ಸ್ ಇರ್ಬೋದು, ಅದು ಆ ರೀತಿ ಇರುವುದಿಲ್ಲ. ನೀವು 180 ಕಿಲೋಮೀಟರ್ ಸ್ಪೀಡಲ್ಲಿ ಹೊರಟ್ರೆ ಮುಂದೆ 200 ಕಿಲೋಮೀಟರ್ ಸ್ಪೀಡಲ್ಲಿ ಇದ್ರೆ ಮುಂದಿರೋನು ಇರ್ಬೇಕಲ್ಲ ಆ ಸ್ಪೀಡಲ್ಲಿ, ಪಾಪ ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ. ಹೀಗಾಗಿ ಇಷ್ಟು ಇಂಥ ಆಕ್ಸಿಡೆಂಟ್ ನೋಡ್ತಾ ಇದ್ದು, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸುಮಾರು ಜನರ ತಲೆಯಲ್ಲಿರುತ್ತೆ, ನಾನೊಬ್ಬ ತುಂಬಾ ಅದ್ಭುತವಾದ ಡ್ರೈವರು, ಒಳ್ಳೆ ಡ್ರೈವಿಂಗ್ ಮಾಡೋನು ಅಂತ ಹೇಳಿ. ಆದ್ರೆ ಯಾವತ್ತು ಡ್ರೈವಿಂಗ್ ಅಲ್ಲಿ ಒಂದು ನೆನಪಿಟ್ಕೊಳ್ಬೇಕು, ನಾನು ಒಳ್ಳೆ ಡ್ರೈವರ್ ಆದ್ರೂ ಉಪಯೋಗನೇ ಇಲ್ಲ, ನನ್ನ ಮುಂದೆ ಬರೋನು ಒಳ್ಳೆ ಡ್ರೈವರ್ ಆಗಿರ್ಬೇಕು. ಆವಾಗಷ್ಟೇನೆ ನಾನು ಸೇಫ್ ಆಗಿ ರಸ್ತೆಯಲ್ಲಿ ಸಾಗ್ಲಿಕ್ಕೆ ಸಾಧ್ಯ ಅಂತ ನಾವು ತಿಳ್ಕೊಂಡಾಗಷ್ಟೇನೆ ನಾವು ಆಕ್ಸಿಡೆಂಟ್ ನಿಂದ ಬಚಾವ್ ಆಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತೇನು ಈ ಹೈವೇಯಲ್ಲಿ ಸರ್ಕಾರ ಈ ಮಟ್ಟದ ದಂಡ ಪ್ರಯೋಗ ಮಾಡ್ತಾ ಇದೆ, ಅದರ ಅರ್ಥ ನೀವು ಎಷ್ಟು ಜನ ಇದ್ರಲ್ಲಿ ಸತ್ತಿರ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿ. ಇದೇ ಜೂನ್ ತಿಂಗಳಲ್ಲಿ 1 ಕೋಟಿ ರೂಪಾಯಿ ಇನ್ನೂ ಅಲ್ಲಿ 2 ಟೋಲ್ಗಳಲ್ಲಿ ದುಡ್ಡು ಸಂಗ್ರಹ ಆಗಿಲ್ಲ, ಆದ್ರೆ 9 ಕೋಟಿ ಫೈನ್ ಕಲೆಕ್ಟ್ ಆಗಿದೆ. ಅಂದ್ರೆ ಎಷ್ಟು ಜನ ನಿಯಮನ ಉಲ್ಲಂಘಿಸ್ತಿದ್ರು, ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದ್ವು ಅನ್ನೋದಕ್ಕೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹಿಂದೆ ಹೇಳಿದೆ, ಇದಕ್ಕೆ ನಾನೇ ಬಲಿಯಾದವನು ಅಂತ ಹೇಳಿದ್ರಿ. ವಿಡಿಯೋ ನೋಡಿದ್ರೆ ನೀವೀಗ ಯಾಕೆ ಬಲಿಯಾದ ಅಂತ ಹೇಳಿದ್ರೆ, ಫೆಬ್ರವರಿ ತಿಂಗಳಲ್ಲಿ ಬೆಂಗಳೂರಿನಿಂದ ನಾನು ಮೈಸೂರು ಹೋಗ್ತಾ ಇದ್ದೆ. ಮೈಸೂರು ಹೋಗ್ಬೇಕು ನಾನು, ಯಾಕಂದ್ರೆ ಮುಂದೆ ಕುಶಾಲನಗರಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲೊಂದು ಸಂದರ್ಶನ ಇತ್ತು, ಒಬ್ಬ ಆನೆ ಡಾಕ್ಟರ್ದ ಸಂದರ್ಶನ ಇತ್ತು. ಹೀಗಾಗಿ ಅದು ಅರ್ಜುನನ್ನ ಸುಮಾರು ಡೆತ್ ಆದಂತ ಸಮಯ. ಹೀಗಾಗಿ ಸುಮಾರು ನಾವು ಅಂತ ಹೇಳಿದ್ರೆ ಆನೆಗಳ ಸ್ಟೋರಿಯಲ್ಲೇ ಸುಮಾರು ಬ್ಯುಸಿಯಾಗಿದ್ದು, ನೀವೆಲ್ಲ ನೋಡ್ತಾ ಇದ್ರ, ತುಂಬಾ ಅಪಾರವಾಗಿ ನಮ್ಮನ್ನ ಬೆಂಬಲಿಸ್ತಾ ಇದ್ರ. ಇದಕ್ಕೆ ಹೀಗೆ ನಿಮ್ಮ ಬೆಂಬಲದಿಂದನೇ ನಾನೇನಂತ ಹೇಳಿದ್ರೆ ಇನ್ನೂ ಅದ್ಭುತವಾದ ನಿಮ್ಮ ಮುಂದೆ ಸ್ಟೋರಿಗಳನ್ನ ತರಬೇಕು, ಸುಮಾರು ಜನರು ಇಂಟರ್ವ್ಯೂ ಮಾಡ್ಬೇಕಂತೇಳಿ ಫೆಬ್ರವರಿ ತಿಂಗಳಲ್ಲಿ ನಾನು ಮನೆ ಇಲ್ಲಿ ಹೊರಟೆ. ಬೆಳಗ್ಗೆ ನಾನು ಹೊರಟಾಗ ಏನಾಗಿತ್ತು ಅಂತ ಹೇಳಿದ್ರೆ, ಸುಮಾರು ಒಂದು 11:30ಗೆ ನಾನು ಶ್ರೀರಂಗಪಟ್ಟಣ ಬ್ರಿಡ್ಜ್ ಅಂದ್ರೆ ಇದೇ ಎಕ್ಸ್ಪ್ರೆಸ್ ಹೈವೇಯಲ್ಲಿ ಹೋಗ್ತಾ ಇದ್ದೆ. ಸಾಮಾನ್ಯವಾಗಿ ನಾವು ಈ ರೋಡಲ್ಲಿ ಟ್ರಾವೆಲ್ ಮಾಡೋದ್ರಿಂದ, ಆಮೇಲೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಏನು ಯೂಟ್ಯೂಬಲ್ಲಿ ಕಾರ್ಯಕ್ರಮ ಸ್ಟೋರಿಗಳನ್ನ ಮಾಡೋರು ಬಜೆಟ್ಗಳು ಸ್ವಲ್ಪ ಲೋ ಆಗಿರುತ್ತೆ. ಆ ದೊಡ್ಡ ಮಟ್ಟದ ನಮ್ಮ ಹತ್ರ ಬಜೆಟ್ಗಳು ಇರುವುದಿಲ್ಲ.
ಸುಮಾರು ಜನರಿಗೆ ಇರ್ಬೋದೇನೋ ಗೊತ್ತಿಲ್ಲ ನನಗೆ, ನನ್ನ ಹತ್ರ ಅಂತೂ ಅಂತ ದೊಡ್ಡ ಮಟ್ಟದ ಬಜೆಟು ಇರುವುದಿಲ್ಲ. ಹೀಗಾಗಿ ನಮ್ಮ ಗಾಡಿಗಳನ್ನ ನಾವು ಸ್ಲೋ ಆಗಿ ಓಡಿಸ್ಬೇಕಾಗಿ, ಈ ರೀತಿ ಓಡಿಸ್ಲಿಕ್ಕೆ ಆಗುದಿಲ್ಲ. ನಾವೇನಿದ್ರು 70-80 ಕಿಲೋಮೀಟರ್ ಸ್ಪೀಡಲ್ಲಿ, ಯಾಕಂದ್ರೆ ನಮ್ಮ ಪೆಟ್ರೋಲ್ ಮೈಲೇಜ್ ಬರಬೇಕು. ಸೀಟ್ ಬೆಲ್ಟ್ ನಾನು ಧರಿಸ್ಕೊಂಡು, ಇದು ಆಕ್ಸಿಡೆಂಟ್ ಎಲ್ಲ ಹಿಂದೆಲ್ಲ ಸುಮಾರು ಜನರು ನೋಡ್ತಾ ಇದ್ದಾಗ ನಮಗೆಲ್ಲ ಸ್ಟೋರಿ ಮಾಡಿ ಅಭ್ಯಾಸ ಇರುತ್ತೆ. ಹೀಗಾಗಿ ಸೀಟ್ ಬೆಲ್ಟ್ ಧರಿಸ್ಕೊಂಡು ನನ್ನ ಪಾಡಿಗೆ ನಾನು ಲೆಫ್ಟ್ ಸೈಡಲ್ಲಿ ಹೋಗ್ತಾ ಇದ್ದೆ. ಇನ್ನೇನು 15ರಿಂದ 20 ಕಿಲೋಮೀಟರ್ ಮೈಸೂರು ಇರುವಂತದ್ದು ಕಿಲೋಮೀಟರ್ ಇತ್ತು. ಅದೇ ಸಮಯಕ್ಕೆ ಮೈಸೂರಿನಿಂದ ಬೆಂಗಳೂರಿಗೆ ಬರುವಂತ ಕಾರು, ಇದೆಲ್ಲ ಮುಂದೆ ನಡೆದಿದ್ದು FIR complaint copy ಏನ್ ಹೇಳುತ್ತೆ ಇದು ಹೇಳುತ್ತೆ. ಅದಾದ ನಂತರ ಸ್ಥಳೀಯರು ಹೇಳಿದ್ದು, ಪೊಲೀಸರು ಹೇಳಿದ್ದು, ಮುಂದಿಂದೆಲ್ಲ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಕಾರ್ ಏನು ಇದು ಸ್ಪೀಡ್ ಆಗಿ ಬರ್ತಾ ಇರುತ್ತೆ, ವಿಪರೀತವಾಗಿ ಸ್ಪೀಡ್ ಬರ್ತಾ ಇರುತ್ತೆ. ಇದರಲ್ಲಿ 4 ಜನ ಯುವಕರು ಇರ್ತಾರೆ. ಯುವಕರದ್ದು ಎಲ್ಲರದು ವಯಸ್ಸು ಸುಮಾರು ಒಂದು 23 ವರ್ಷದವರಾಗಿರ್ತಾರೆ. 23 ವರ್ಷದವರಾಗಿರ್ತಾರೆ. ಇದು ಸುಮಾರು ಅಂದ್ರೆ ಗಾಡಿ ವಿಪರೀತ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೋಬಹುದು. ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಸ್ಪೀಡಲ್ಲಿ ಇರುತ್ತೆ. ಸ್ಪೀಡಲ್ಲಿ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಸಡನ್ ಆಗಿ ಅವ್ರ ಡಿವೈಡರ್ ಗುದ್ದುತ್ತೆ ಆ ಕಾರು. ಆ ಕಾರ್ ಯಾವ್ದಂದ್ರೆ ವರ್ಣ ಕಾರು. ಡಿವೈಡರ್ ಗುದ್ದಿ ನಾನೇನು ಈ ಸೈಡ್ ಅಂದ್ರೆ ಇದು ನಾನು ಬೆಂಗಳೂರಿನಿಂದ ಮೈಸೂರು ಹೋಗ್ತಾ ಇರೋದು, ಅವ್ರು ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಾ ಇರೋದು. ಇನ್ನೇನು ಹೈವೇ ನೋಡಿದ ಕೂಡ ಹಾಗೆ ಅನ್ಸುತ್ತೆ ಎಲ್ಲಾರ್ಗು, ಹೇಗೆ ಹೊಡೆದ್ರು ಇದಾಗುತ್ತೆ ಅಂತ ಹೇಳಿ. ಆದ್ರೆ ಹೈವೇದಲ್ಲಿ ಓಡಾಡಿ ತುಂಬಾ ಅನುಭವ ಇರೋರ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಹೈವೇದಲ್ಲಿ ಎಷ್ಟು ಓಡಿಸಿದ್ರು ಅಷ್ಟೇನೆ ಸಾಕು, ಒಂದು 80-90 ಕಿಲೋಮೀಟ್ರಲ್ಲಿ ಓಡಿಸ್ಬೇಕಷ್ಟೇನೆ ಅಂತ ಹೇಳಿ ಗೊತ್ತಿರುತ್ತೆ ಎಲ್ಲಾರ್ಗು. ಆದ್ರೆ ಏನಾಗುತ್ತೆ, ಯುವಕರಿಗೆ ಅದು ಅರ್ಥ ಆಗುದಿಲ್ಲ. ತುಂಬಾ ಸ್ಪೀಡಾಗಿ ಏನ್ ಮಾಡ್ತಾರೆ, ಡಿವೈಡರ್ ಗುದ್ದುತ್ತಾರೆ. ಡಿವೈಡರ್ ಗುದ್ದಿದಂತ ಕಾರ್ ಏನಾಗುತ್ತೆ, ಸೀದಾ ಆ ರೋಡಿಂದ ಈ ರೋಡ್ ಮೇಲೆ ಬಂದು ನನ್ನ ಕಾರ್ ಮೇಲೆ ಬಂದು ಸೀದಾ ಗುದ್ದುತ್ತಂತ ಹೇಳಿದ್ರೆ ನನ್ನ ಕಾರಲ್ಲಿ ಏನೂ ಉಳಿಯುವುದಿಲ್ಲ, ಟೋಟಲ್ ಲಾಸ್ ಆಗುತ್ತೆ ನನ್ನ ಕಾರು. ಆ ಒಂದು ಅವತ್ತು ಆಕ್ಸಿಡೆಂಟ್ ಆಗುತ್ತೆ. ಅದರ ಭೀಕರತೆ ಎಷ್ಟಿತ್ತಂತ ನೀವು ನೋಡ್ಬೋದು. ಅವತ್ತಿನ ದಿನ ಮಾಧ್ಯಮಗಳಲ್ಲಿ ಬಂದಿತ್ತು, ಇದು ಪೂರ್ತಿ ಎಲ್ಲ ಚಾನಲ್ಗಳಲ್ಲೂ ಬಂದಿತ್ತು. ಆಮೇಲೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಅಲ್ಲಿ ಕೇಳಿದೆ, ಏನು ಈ ರೀತಿ ಆಗ್ಲಿಕ್ಕೆ ಕಾರಣ ಏನು ಅಂತ ಕೇಳಿದೆ. ಆಗ ನನಗೆ ಬಂದಿರೋ ಮಾಹಿತಿ ಏನಂತ ಹೇಳಿದ್ರೆ, ತುಂಬಾ ಓವರ್ ಸ್ಪೀಡ್ ಇತ್ತು ಸರ್ ಇದು ಕಾರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಏನಾಗಿದೆ ಅಂದ್ರೆ ಅವ್ರಿಗೆ ಸ್ಪೀಡ್ ಆದ ನಂತರ ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆಮೇಲೆ ಮುಂದೆ ಗಾಡಿಗಳು, ಯಾಕಂದ್ರೆ ಮುಂದಿನ ಗಾಡಿ ಆ ಸ್ಪೀಡಲ್ಲಿ ಹೋಗ್ಬೇಕಲ್ಲ, ನೀವು ಸ್ಪೀಡಲ್ಲಿ ಹೋಗೋದು ಅಂತ ಹೇಳಿದ್ರೆ ಮುಂದಿನ ಗಾಡಿ ಸ್ಪೀಡಲ್ಲಿ ಹೋಗ್ಬೇಕಲ್ಲ. ಹೀಗಾಗಿ ಅವ್ರು ಎಲ್ಲಿ ಕಾಲಿಟ್ರೋ ಏನೋ, ಯಾಕಂತ ಹೇಳಿದ್ರೆ ಸುಮಾರು ಜನ ದೊಡ್ಡ ದೊಡ್ಡ ಶೂ ಹಾಕಿದಾಗ ಕನ್ಫ್ಯೂಷನ್ ಏನ್ ಮಾಡ್ಕೊಳ್ತಾರೆ ಅಂದ್ರೆ, ಬ್ರೇಕ್ ತುಳಿ ಬದಲಿ ಎಕ್ಸಲೇಟರ್ ಎಷ್ಟೋ ಜನ ತುಳಿದಿರ್ತಾರೆ, ಎಕ್ಸಲೇಟರ್ ತುಳಿ ಬದಲಿ ಬ್ರೇಕ್ ತುಳಿದಿರ್ತಾರೆ. ಆಗ ಏನಾಗುತ್ತೆ, ಡಿವೈಡರ್ ಗುದ್ದುತ್ತೆ, ಡಿವೈಡರ್ ಇಂದ ಮೇಲೆ ಹಾರುತ್ತೆ, ನನ್ನ ತಲೆ ಮೇಲೆ ಇಲ್ಲಿ ಸರಿಯಾಗಿ ಇಲ್ಲಿ ಕಟ್ಟಾಗುತ್ತೆ. ಅದರ ಅರ್ಥ ನನ್ನ ಪರಿಸ್ಥಿತಿ ಏನಾಗಿರ್ಬೋದು ನೀವು ಅರ್ಥ ಆಗುತ್ತೆ. ಆ ನಂತರ ಕೈ ನಂದು 2 ಪೀಸ್ ಆಗುತ್ತೆ. ಇದು ಇಲ್ಲಿ ನೋಡಿ, ಇದು ತುಂಡಾಗಿರೋದು, ಈ ಭಾಗದಲ್ಲಿ 2 ತುಂಡಾಗುತ್ತೆ. ತುಂಡಾದ ನಂತರ ನನ್ನ ಕಾಲು ತುಂಡಾಗುತ್ತೆ, ಕಾಲು ತುಂಡಾಗುತ್ತೆ.
ನಂದು ಇಡೀ ದೇಹದಲ್ಲಿರೋ ಬ್ಲಡ್ ಎಲ್ಲ ಅಲ್ಲಿ ಹೋಗುತ್ತೆ. ಆದ್ರೆ ಯಾಕೆ ನಾನು ಅಲ್ಲಿ ಬದುಕ್ತೇನೆ ಅಂತ ಹೇಳಿದ್ರೆ, ಯಾಕಂದ್ರೆ ನನ್ನ ಏನು ನನಗೆ ಆಕ್ಸಿಡೆಂಟ್ ಆಗುತ್ತೆ, ಆ ಗಾಡಿ ಮಾಡುತ್ತೆ, ಆ ಗಾಡಿ ಪಾಪ ಅವ್ರ ಯುವಕರು ಅವ್ರು ಅಲ್ಲೇ ಅಂತ ಹೇಳಿದ್ರೆ ಅದರಲ್ಲಿ 4 ಜನ ಇರ್ತಾರೆ, ಅದರಲ್ಲೊಬ್ರು ಪ್ರಾಣನ ಚೆಲ್ಲಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾನು ಕೇಳಿದೆ ಯಾಕೆ ಹೀಗಾಯ್ತು ಅಂತ ಹೇಳಿ ಮುಂದೆ ನಾನು ಕೇಳಿದ್ದಕ್ಕೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸೀಟ್ ಬೆಲ್ಟ್ ಹಾಕಿರಲಿಲ್ಲ, ಓವರ್ ಸ್ಪೀಡ್ ಇತ್ತು, ಗಾಡಿ ಡಿವೈಡರ್ ಹೊಡೀತು, ಕಂಟ್ರೋಲ್ ಆಗ್ಲಾರ್ದೇನೆ, ಆ ನಂತರ ಅದು ಮೇಲೆ ಎಗರುತ್ತೆ, ಹೀಗಾಗಿ ಅವ್ರದ್ದು ಇದಾಗತ್ತೆ ಅಂತ ಹೇಳಿ. ನೋಡಿ, ಒಂದು ವೇಳೆ ಅವ್ರು ಏನಾದರೂ ಸೀಟ್ ಬೆಲ್ಟ್ ಹಾಕಿಬಿಟ್ಟಿದ್ರೆ, ಆ ರೂಲ್ಸ್ನ ಫಾಲೋ ಮಾಡಿಬಿಟ್ಟಿದ್ರೆ ನನಗೂ ಅವರು ಹೊಡೆಯುವುದಿರಲಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ವಯಸ್ಸು ತುಂಬ ಚಿಕ್ಕವರು, ಅವ್ರು 23 ವರ್ಷ ಅಂತವ್ರದ್ದು. ಅವರು ಅವ್ರ ತಂದೆ ತಾಯಿಯವ್ರಿಗೂ ಅವ್ರು ಕಾಯ್ತಿರ್ತಾರೆ, ಅಥವಾ ಯಾವುದೋ ಒಂದು ಉದ್ಯೋಗ ವೃತ್ತಿಯಲ್ಲಿರ್ತಾರೆ, ಮುಂದೆ ಅವ್ರವ್ರನ್ನೆಲ್ಲ ಕಾಪಾಡೋರಾಗಿರ್ತಾರೆ. ಸೊ ಅದಾದ ನಂತರ ಈ ರೋಡಿಗೆ ಬಂದು ಈ ಆಕ್ಸಿಡೆಂಟು ಆಗ್ತಿರ್ಲಿಲ್ಲ. ಮನುಷ್ಯ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ, ಈ ಎಚ್ಚರಿಕೆಯನ್ನ ಎಲ್ಲ ಯುವಕರು ತಲೆಯಲ್ಲಿ ಇಟ್ಕೋಬೇಕು. ಸುಮ್ಮನೆ ಎಲ್ಲರೂ ಹೈವೇ ಸಿಕ್ತಂತ ಹೇಳಿ ಎರ್ರ ಬಿರ್ರಿ ಕಾರ್ ಓಡಿಸೋದಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಿದು, ಒಂದು ವೇಳೆ ನಾವು ತಪ್ಪಿದ್ರೆ 20,000 ಅಂತ ಹೇಳಿ ಏನು ಹೇಳಿದೆ, ಇದು ಒಂದು ಅದ್ಭುತವಾದ ಕೆಲಸ. ಆಗ ನನ್ನನ್ನ, ಯಾಕಂದ್ರೆ ಆಮೇಲೆ ನಿಮಗಿರ್ಬೋದು ಏನು ಇವ್ರಿಗೆ ಇಷ್ಟು ಬಿದ್ದ ಮೇಲೆ ಇವ್ರು ಹೇಗೆ ಉಳಿದ್ರು ಏಟು ಅಂತ ಹೇಳಿ ಕಾರೆಲ್ಲ ನೋಡಿದ್ಕೊಳ್ಳೆ, ನೀವು ಫೋಟೋಸ್ ನೋಡಿದ್ಕೊಳ್ಳೆ. ಯಾಕಂತ ಹೇಳಿದ್ರೆ ನಾನು ಸೀಟ್ ಬೆಲ್ಟ್ ಹಾಕಿರೋದ್ರಿಂದ ನನ್ನ ಏರ್ ಬ್ಯಾಗ್ ಓಪನ್ ಆಗುತ್ತೆ. ಏರ್ ಬ್ಯಾಗ್ ಯಾವಾಗ ಓಪನ್ ಆಗುತ್ತೆ, ಹೀಗಾಗಿ ನನ್ನ ಅಷ್ಟು ಈ ಏಟೆಲ್ಲ ಬಿದ್ದ ಮೇಲೆ ಏರ್ ಬ್ಯಾಗ್ ಒಳಗೆ ನಾನು ಏರ್ ಬ್ಯಾಗ್ ನನ್ನನ್ನು ಕವರ್ ಮಾಡುತ್ತೆ. ಏರ್ ಬ್ಯಾಗ್ ಕವರ್ ಮಾಡಿದ ನಂತರ ನನ್ನ ಬ್ಲಡ್ಡು ದೇಹದಲ್ಲಿರುವಂಥ ರಕ್ತನೂ ಅರ್ಧಕ್ಕರ್ಧ ಹೊರಟು ಹೋಗ್ಬಿಟ್ಟಿರುತ್ತಂತಲ್ಲಿ. ಬೆಳಗ್ಗೆ 11:30ರಿಂದ 12 ಗಂಟೆ ಸಮಯ. ಹೀಗಾಗಿ ಅಲ್ಲಿರುವಂಥ ಒಂದು ಜನ ಯಾರಿದ್ದಾರೆ ಅವ್ರು ಬೇಗನೆ ಆಂಬುಲೆನ್ಸ್ ಅಲ್ಲಿ ನನ್ನನ್ನು ಎತ್ತಿ ಹಾಕಿ ಅಲ್ಲಿಂತ್ರ ಏನ್ ಮಾಡ್ತಾರೆ, ಅಲ್ಲಿ ಏನು ಗಾಯಾಳು ಇರ್ತಾರೆ ಇನ್ನೊಂದು ಗಾಡಿಯಲ್ಲಿ ಅವರನ್ನು ಎಲ್ಲ ಎತ್ತಿ ಹಾಕಿ ಜನ ನನ್ನನ್ನು ಶಾಂತವೇರಿ ಗೋಪಾಲ್ಗೌಡ ಹಾಸ್ಪಿಟಲ್ ಅಂತ ಹೇಳಿ ನಜರಾಬಾದಲ್ಲಿದೆ, ನಜರಾಬಾದಲ್ಲಿ ಇಮಿಡಿಯೇಟ್ ಆಗಿ ತಗೊಂಡೋಗ್ತಾರೆ. ಅಲ್ಲಿ ಚಿಕಿತ್ಸೆ ಮಾತ್ರ ತುಂಬಾ ಅದ್ಭುತವಾಗಿದೆ. ಯಾಕಂದ್ರೆ ನನಗೆ ಆಶ್ಚರ್ಯ ಅನ್ನಿಸ್ತು, ನನ್ನ ಇಮಿಡಿಯೇಟ್ ಆಗಿ ಒಂದು ಇಂಥ ದೊಡ್ಡ ಬ್ಲಡ್ ಲಾಸ್ ಆದಂಥವನು ಏನೂ ಇಲ್ಲ ಅಂತ ಪೂರ್ತಿ ಮುಗಿದು ಅಂತ ಕಥೆನ ಅವರು ನನ್ನನ್ನು ಉಳಿಸ್ತಾರ. ಕೈ ಕಾಲು ಎಲ್ಲನೂ ಕಟ್ಟಾಗಿರೋದನ್ನ ಪುನಃ ಜೋಡಣೆ ಮಾಡಿ ನನಗೆ ಸೇರಿಸಿ ರೆಡಿ ಮಾಡ್ತಾರೆ. ಸೊ ಇದು ಒಂದು ಆಕ್ಸಿಡೆಂಟ್ ಆದ್ರೆ ಅದರ ಭೀಕರತೆ. ಈಗ ಇದು ಒಂದರಿಂದ ನಂದಾಯ್ತಾ, ನನ್ನ ಮುಂದೆ ಆಗಿರೋದು ಹೇಳಿ ಪಾಪ ಅವರು ಭವಿಷ್ಯನೂ ಇರ್ಬೇಕಲ್ಲ. ಅವರು ಇಲ್ಲೆಲ್ಲೋ ಪಾಪ ಅವ್ರದ್ದು ಒಂದು ಭವಿಷ್ಯನೇ. ಅವರು ಯಾರಿಗೋ ತಂದೆ ಮಕ್ಕಳಾಗಿರ್ತಾರೆ, ಎಲ್ಲ ಆಗಿರ್ತಾರೆ. ಹಿಂದೆ ಕೂತ್ಕೊಂಡವರು ನಾನು ಯಾರು ಹೇಳಿದ್ರು ನನಗೆ ಸೀಟ್ ಬೆಲ್ಟ್ ಹಾಕಿದ್ರು, ಮುಂದೆ ಸೀಟ್ ಬೆಲ್ಟ್ ಹಾಕಿರಲಿಲ್ಲ. ಸೊ ಸ್ವಲ್ಪ ಎಚ್ಚರ ವಹಿಸಿದ್ರೆ ಇದೆಲ್ಲ ಆಗ್ತಾ ಇತ್ತ, ಈ ಸೈಡು ಆಗ್ತಾ ಇರ್ಲಿಲ್ಲ, ಆ ಸೈಡು ಆಗ್ತಾ ಇರ್ಲಿಲ್ಲ. ಅದಕ್ಕೆ ನಾನು ಹೇಳಿದ್ದೆ ಯಾವತ್ತೂ, ನಾವು ಒಳ್ಳೆ ಡ್ರೈವರ್ ಅನ್ನೋದಕ್ಕಿಂತ ಮೊದಲು ನನ್ನ ಮುಂದೆ ಬರೋನು ಒಳ್ಳೆ ಡ್ರೈವರ ಅಂತ ಹೇಳಿ ನಾವು ದೇವ್ರ ಹತ್ರ ಪ್ರಾರ್ಥಿಸ್ಕೋಬೇಕಂತೆ. ಯಾಕಂದ್ರೆ ಹೀಗಾಗಿನೇ ಈ ಹೈವೇ ಏನಂತ ಹೇಳಿದ್ರೆ ಹೆಸರೇ ಸಾವಿನ ಹೆದ್ದಾರಿ ಅಂತ ಬಂತು, ಎಕ್ಸ್ಪ್ರೆಸ್ ಹೈವೇ ಹೆಸರು. ಸುಮಾರು ಜನ ಹೇಳೋರು ಇದು ಸಾವಿನ ಹೆದ್ದಾರಿ ಸರ್ ಇದು ಅಂತ ಹೇಳಿ. ನಾವು ಹೋಗುವಾಗ ಬರುವಾಗ ನಮ್ಗೆ ಹೇಳೋರು ಇದ್ರ ಬಗ್ಗೆ ಒಂದು ಸ್ಟೋರಿ ಮಾಡಿ ಅಂತ ಹೇಳಿ. ಆದ್ರೆ ಈ ಸ್ಟೋರಿಗೆ ನಾನೇ ಬಲಿ ಆಗ್ತೇನೆ ಅಂತ ನನಗೂ ಗೊತ್ತಿರಲಿಲ್ಲ, ಆಗ ನನಗೂ ಗೊತ್ತಿರಲಿಲ್ಲ, ಹಾಗಾಗಿ ಹೋಗ್ಬಿಡ್ತಿದ್ದು. ಆಗ ಏನಂತ ಹೇಳಿದ್ರೆ, ಈಗೇನಂತ ಹೇಳಿದ್ರೆ ಇದರಲ್ಲಿ ತುಂಬಾ ವಿಶೇಷ ಸರ್ಕಾರ ತುಂಬಾ ಮುತುವರ್ಜಿ ಅಂತ ಹೇಳಿದ್ರೆ 3 ಜಿಲ್ಲೆಗಳ ಕ್ಯಾಮ್ರಾ ಅಂತ ಹೇಳಿದ್ರೆ ಇದರಲ್ಲಿ ರಾಮನಗರ ಬರುತ್ತೆ, ಮಂಡ್ಯ ಬರುತ್ತೆ, ಮೈಸೂರು ಬರುತ್ತೆ. 3 ಕ್ಯಾಮ್ರಾಗಳನ್ನ ರಡಾರ್ ಮೂಲಕ ಕನೆಕ್ಟ್ ಮಾಡಿದ್ದಾರೆ. ಹೀಗಾಗಿ ನೀವು 10 ಸ್ಟೆಪ್ ಕ್ಯಾಮ್ರಾಗಳನ್ನ ದಾಟಬೇಕಾಗತ್ತೆ. ಓವರ್ ಸ್ಪೀಡ್ಗೆ 500 ರೂಪಾಯಿಂದ 2000ದವರೆಗೆ ಫೈನ್ ಇದೆ ಇದರಲ್ಲಿ. ಆಮೇಲೆ ನಾನು ಎಷ್ಟೋ ಜನ, ಯಾಕಂದ್ರೆ ನಾವು ಹೆಚ್ಚು ರಸ್ತೆ ಮೇಲೆ ಸ್ಟೋರಿಗಳ ಮಾಡಿ ತಿರುಗ್ತಾನೆ ಇರ್ತೇವಲ್ಲ, ನಾನು ಸುಮಾರು ಜನರು ನೋಡ್ತಿರ್ತೇವೆ, ನಾವೆಲ್ಲ ಮೊಬೈಲಲ್ಲೇ ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಅವ್ರಿಗೆ ಅವ್ರು ಏನು ಮಾತಾಡ್ತಿರ್ತಾರೆ, ಬ್ರೇಕ್ ಮೇಲೆ ಕಾಲಿಟ್ರ ಎಕ್ಸಲೇಟರ್ ಮೇಲೆ ಕಾಲಿಟ್ರ ಅಂತ ಅವ್ರಿಗೆ ಗೊತ್ತಿರುವುದಿಲ್ಲ. ದೊಡ್ಡ ದೊಡ್ಡ ಶೂ ಧರಿಸ್ಬಿಟ್ಟಿರ್ತಾರೆ. ಆ ಮೊಬೈಲ್ ನೀವು ಒಂದು ಕ್ಯಾಮ್ರಾದಲ್ಲಿ ಆದ್ರೆ 1000 ರೂಪಾಯಿ ಫೈನ್ ಬೀಳುತ್ತೆ, ನೆಕ್ಸ್ಟ್ ಕ್ಯಾಮ್ರಾದಲ್ಲೂ 1000 ರೂಪಾಯಿ ಮತ್ತೆ ರೀಡ್ ಆತಂದ್ರೆ ನೀವು ಮಾತಾಡ್ತಾ ಇದ್ರೆ. ಯಾಕಂದ್ರೆ ಈಗ ಬೆಂಗಳೂರು ಸಿಟಿನೂ ಇನ್ನೊಂದು ಸಿಟಿಯಲ್ಲಿ ಏನಂದ್ರೆ ಒಂದು ಸಿಗ್ನಲ್ ಅಲ್ಲಿ ಮಾತಾಡ್ದ ನಿಮ್ ಫೈನ್ ಬರುತ್ತೆ, ಫೈನ್ ಕೊಡ್ತಾರೆ. ಆ ಫೈನ್ ನೀವು ಅವತ್ತಿನ ದಿವಸ ಬೇಕಾದ್ರೆ ಇನ್ನೊಂದ್ ಕಡೆ ಮಾತಾಡಿದ್ರು ಅದು ಫೈನ್ ತೋರಿಸಿದ್ರೆ ಸುಮ್ಮನೆ ಬಿಟ್ಟು ಕಳಿಸ್ಬಿಡ್ತಾರೆ. ಆದ್ರೆ ಬೆಂಗಳೂರು ಮೈಸೂರು ಹೈವೇಯಲ್ಲಿ ಈ ರೀತಿ ಮಾಡಿಲ್ಲ. ನೀವು ಎಷ್ಟು ಕ್ಯಾಮ್ರಾದಲ್ಲಿ ನಿಮ್ ಮೊಬೈಲ್ ಕಾಣಿಸುತ್ತೆ ಅಷ್ಟಕ್ಕೂ ಫೈನ್ ಬೀಳುತ್ತೆ. ಅದಾದ ನಂತರ ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ, ಓ ಇಲ್ಲಿ ಸ್ಟಾರ್ಟಿಂಗ್ ಎಲ್ಲ ಸೀಟ್ ಬೆಲ್ಟ್ ಹಾಕೊಳ್ತಾರೆ, ಆ ನಂತರ ಏನ್ ಮಾಡ್ತಾರೆ, ಏ ಬೇಡಪ್ಪ ಅಂತ ಸೀಟ್ ಬೆಲ್ಟ್ ಬಿಟ್ಟು ಬಿಡ್ತಾರೆ, ಆರಾಮಾಗಿ ನಡೆಸುವ ಅಂತ ಹೇಳಿ. ನೀವು ಎಷ್ಟು ಕಡೆ ಸೀಟ್ ಬೆಲ್ಟ್ ತೆಗೆದಿರ್ತೀರಾ ಪ್ರತಿ ಕಡೆನೂ ಕ್ಯಾಮ್ರಾ ರೀಡ್ ಮಾಡುತ್ತೆ. ಪ್ರತಿ ಸಿಗ್ನಲ್ ಅಲ್ಲೂ 500-500 ರೂಪಾಯಿ ಫೈನ್ ಬೀಳ್ಕೊಂಡೇ ಹೋಗ್ಬಿಡುತ್ತೆ ನಮ್ಗೆ. ನಾವ್ ಎಲ್ಲಿ ಧರಿಸಿರ್ತೇವೆ ಅಲ್ಲಿ ಬೀಳುದಿಲ್ಲ, ಎಲ್ಲಿ ಕ್ಯಾಮ್ರಾ ಇದೆ. ಯಾಕಂದ್ರೆ ಇದು ಕ್ಯಾಮ್ರಾ ರೆಡಾರ್ ಕನೆಕ್ಟ್ ಆಗಿದೆ. ಮತ್ತೆ ಇದನ್ನ ಕ್ಯಾಮ್ರಾನ ಹ್ಯಾಗ್ ಮಾಡಿದಾರೆ ಅಂದ್ರೆ ಸೈಡು ಮೇಲೆ ಅದಕ್ಕೊಂದು ಬೋರ್ಡ್ ಫಿಕ್ಸ್ ಮಾಡಿ ರೆಡಿ ಮಾಡಿಬಿಟ್ಟಿದ್ದಾರೆ. ನೀವು ಬೆಂಗಳೂರು ಮೈಸೂರು ಹೈವೇ ಅಲ್ಲಿ ಹೋಗೋತ್ತಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇದೇನಾದ್ರೂ ಈ ಹೈವೇ ಪ್ರಾರಂಭವಾದ ದಿನದಿಂದ ಮಾಡಿದ್ರೆ ಎಷ್ಟೋ ಜನ ಈ ಸಾವಿನ ಹೆದ್ದಾರಿಯಿಂದ ಬದುಕ್ತಿದ್ರು. ನಮ್ಮಂತೋರು ಇನ್ನೂ ಗಟ್ಟಿಯಾಗಿ ಬೇಕಾದಷ್ಟು ಸ್ಟೋರಿ ಮಾಡೋ ಶಕ್ತಿ ಇತ್ತು. ನಾನು ಬದುಕಿದ್ದು ನಿಮ್ಮೆಲ್ಲರ ಆಶೀರ್ವಾದದಿಂದ. ನೀವೆಲ್ಲ ಸುಮಾರು ಸರಿ ಸುಮಾರು ಜನ ಆಶೀರ್ವಾದ ಮಾಡಿರ್ತೀರ ನಮ್ಮಂಥವ್ರು ಯಾವುದೋ ಒಂದು ಕತೆ ಮಾಡಿದ್ದಕ್ಕೆ ಸುಮಾರು ಜನ. ಯಾಕಂತ ಹೇಳಿದ್ರೆ ನನಗೆ ಆಶ್ಚರ್ಯ ಅನ್ನಿಸ್ತು. ಡಾಕ್ಟರ್ಸ್ ಹೇಳಿದ್ರು, ಆ ಆಕ್ಸಿಡೆಂಟ್ ನೋಡಿದವ್ರು ಹೇಳಿದ್ರು, ನೀವು ಬೇರೆಯವರು ತಿಳಿದಿದ್ದು ನಾನೇ ಹೊಟ್ಟೋಗಿದ್ದೇನೆ ಅಂತ ಹೇಳಿ. ಆಮೇಲೆ ಸುಮಾರು ಜನ ಏನ್ ಮಾಡ್ಬಿಡ್ತಾರೆ, ಈ ಹೈವೇದಲ್ಲೂ ಕೇರ್ ಇರುವುದಿಲ್ಲ, ಒನ್ ವೇದಲ್ಲಿ ಬಂದ್ಬಿಡ್ತಾರೆ. ಕಾರ್ಗಳು ಒಂದು ಲೆವೆಲ್ ಅಲ್ಲಿ ಹೋಗ್ತಾ ಇರುತ್ತೆ, ಒನ್ ವೇದಲ್ಲಿ ಬಂದ್ಬಿಡ್ತಾರೆ, ಆ ಸೈಡಿಂದ ಈ ಸೈಡು ನೋಡುದಿಲ್ಲ ಆ ರಸ್ತೆಯಲ್ಲಿ, ಅದಕ್ಕೆ 1000 ರೂಪಾಯಿ ಫೈನು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಹೈವೇನ ಕ್ರಾಸ್ ಮಾಡುವಂತ ಜನರು ಬೇರೆ ರಸ್ತೆಯಲ್ಲಿ ಕ್ರಾಸ್ ಮಾಡ್ತಾರೆ, ಏನೋ ನಿಂತು ಹೋಗ್ಬಿಡ್ತಾರಂತ ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ನಿಮ್ಮ ಜೀವನ ನಾನು ಅದಕ್ಕೆ ಹೇಳಿದ್ ನಿಮ್ಗೆ, ಯಾವನು ಒಬ್ಬ ನಾನು ಒಳ್ಳೆ ಡ್ರೈವರ್ ಅನ್ನೋದಕ್ಕಿಂತ ನನ್ನ ಮುಂದೆ ಇರೋನು ಒಳ್ಳೆ ಡ್ರೈವರ್ ಇರಲಿ, ಅಂತ ಹೇಳಿ ಬಯಸೋದು ಮುಖ್ಯ. ಈ ಹೈವೇನ ಕ್ರಾಸ್ ಮಾಡುವಂಥ ಎಷ್ಟೋ ಜನರಿದ್ದೀರಾ, ದಯವಿಟ್ಟು ನೀವು ನೋಡ್ಕೊಳ್ಳಿ, ನಿಮ್ಮ ಅಕ್ಕಪಕ್ಕ ದಯವಿಟ್ಟು ಈ ಹೈವೇದಲ್ಲಿ ಕ್ರಾಸ್ ಮಾಡಬೇಡಿ. ಆಮೇಲೆ ಸುಮಾರು ಜನ ಏನಂತ ಹೇಳಿದ್ರೆ ಸೀದಾ ಲೆಫ್ಟ್ ಇಂದ ರೈಟ್ ಹೋಗ್ತಾರೆ, ರೈಟ್ ಇಂದ ಲೆಫ್ಟ್ ಬರ್ತಾರೆ. ಏನೋ ಅವ್ರಿಗೊಂದು ಖುಷಿ, ನಾವೇನೋ ಬಂದ್ಬಿಟ್ಟಿದೆ ಹೈವೇದಲ್ಲಿ ಅಂತ ಹೇಳಿ. ಆದ್ರೆ ನಿಮ್ಮ ಮುಂದೆ ಬರೋವನು ನಿಮ್ ರೀತಿ ಇದಾನ ಅಥವಾ ಇನ್ನೊಂದು ರೀತಿ ಇದಾನ, ಅವನ ಮನಸ್ಥಿತಿ ಏನಿದೆ, ಇದು ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ ಡ್ರೈವಿಂಗ್ ಅಲ್ಲಿ. ಇದು ನಾನು ಬೆಂಗಳೂರು ಮೈಸೂರು ಹೈವೇ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರತಿ ರಸ್ತೆಗಳಲ್ಲಿ ಓಡಾಡುವ ಹೊತ್ತಿಗೂ ತುಂಬಾ ಹುಷಾರೇ ಆಗಿರೋದು ನಾವು ಕಲಿಬೇಕು. ನಾವು ಮಧ್ಯರಾತ್ರಿ 2 ಗಂಟೆಯಿಂದ 6 ಗಂಟೆ ಒಳಗೆ, ಅಂದ್ರೆ ಬೆಳಗ್ಗೆ ಮುಂಜಾನೆ 6 ಗಂಟೆ ಒಳಗೆ ಸುಮಾರು ಆಕ್ಸಿಡೆಂಟ್ಗಳಾಗ್ತವೆ. ಯಾಕಂತ ಹೇಳಿದ್ರೆ ಆ ಸಮಯಕ್ಕೆ ಮನುಷ್ಯ ಅತಿ ಹೆಚ್ಚು ನಿದ್ರೆಗೆ ಹೋಗ್ತಾನೆ. ಈ ನಿದ್ರೆ ಅದರಲ್ಲಿ ವಿಶೇಷವಾಗಿ 3ರಿಂದ 5 ಗಂಟೆ ಏನಿರುತ್ತೆ, 3 ಗಂಟೆಯಿಂದ 5 ಗಂಟೆ ಮಧ್ಯ ದಯವಿಟ್ಟು ಯಾರು ಗಾಡಿ ನಡೆಸೋದು ತುಂಬಾ ಡೇಂಜರಸ್ ಅದು. ಯಾಕಂದ್ರೆ ವಿಶೇಷವಾಗಿ ದೊಡ್ಡ ದೊಡ್ಡ ಬಸ್ ಓಡಿಸೋರು, ಲಾರಿ ಓಡಿಸೋರು, ಅವರು ಪ್ರೊಫೆಷನಲ್ ಡ್ರೈವರ್ಸ್ ಆಗಿರ್ತಾರೆ. ಅವ್ರ ನಿದ್ದೆಯನ್ನ ಅಭ್ಯಾಸ ಮಾಡ್ಕೊಂಡಿರ್ತಾರೆ ತಮ್ಮ ಪಾಡಿಗೆ ತಾವು. ಅವ್ರು ಬೆಳಗ್ಗೆ ನಿದ್ದೆ ಮಾಡಿ ರಾತ್ರಿ ಗಾಡಿ ಓಡಿಸೋದು ತಮ್ಮ ಅಂದ್ರೆ ಲೈಫ್ ಸ್ಟೈಲ್ನ ಬದಲು ಮಾಡ್ಕೊಂಡಿರ್ತಾರೆ. ಆದ್ರೆ ನಮ್ಮಂತ ಅಮೇಚರ್ಸ್ ನಾವೇನು ಕಾರು ಅಥವಾ ಇನ್ನೊಂದೇನು ಓಡಿಸ್ತೇವೆ, ನಮ್ಗೆ ಆ ಲೈಫ್ ಸ್ಟೈಲ್ ಬಿದ್ದಿರುವುದಿಲ್ಲ, ನಮ್ಗೆ ಆ ಟೈಮಲ್ಲಿ ನಿದ್ದೆ ಬಂದ್ಬಿಡುತ್ತೆ. ಹೀಗಾಗಿ ನಾವು ತುಂಬಾ ಎಚ್ಚರವಾಗಿರ್ಬೇಕಾಗತ್ತೆ, ಇಲ್ಲಾಂದ್ರೆ ಭಾರಿ ಕಷ್ಟ. ನನ್ಗೇನಾಯ್ತು ಅಂತ ಹೇಳಿದ್ರೆ, ನಾನು ಸುಮಾರು ತಿಂಗಳಗಟ್ಟಲೆ ಹಾಸ್ಪಿಟ್ಲಲ್ಲಿ ಇರ್ಬೇಕಾಯ್ತು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಯ್ತು. ಆದ್ರೆ ಇದ್ರ ತುಂಬಾ ಮೊದಲೇ ಮುಂಜಾಗ್ರತೆ ಇದ್ದಿಂದ ನಾನು ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದೆ. ಹೀಗಾಗಿ ನನ್ಗೆ ಅದೆಲ್ಲೋ ಒಂದ್ ಕಡೆ ಸ್ವಲ್ಪ ಹೆಲ್ಪ್ ಆಯ್ತು ನನಗೆ. ಅದಕ್ಕೆ ನಾನು ಹೇಳಿದ್ದು, ನಾನು ಒಳ್ಳೆ ಡ್ರೈವರ್ ಅನ್ನೋದಕ್ಕಿಂತ ಮೊದಲು ನನ್ನ ಮುಂದೆ ಇರೋನು ಒಳ್ಳೆ ಡ್ರೈವರ್ ಇದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಈ ರೀತಿ ಅರ್ಧ ಜೀವ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೋ ಅಥವಾ ಪೂರ್ತಿ ಜೀವ ಕಳ್ಕೊಂಡ್ರೆ ಅವ್ರ ಮೇಲೆ ಡಿಪೆಂಡ್ ಆದವ್ರಿಗೆ ಎಷ್ಟು ದೊಡ್ಡ ಲಾಸ್ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕು. ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ, ಸ್ಪೀಡಿಗೆ ಲಿಮಿಟ್ ಹಾಕಿದ್ದಾರೆ, ಇದನ್ನ ಇನ್ನೂ ಹೆಚ್ಚು ಮಾಡಿ ದಯವಿಟ್ಟು. ಯಾಕಂತ ಹೇಳಿದ್ರೆ ಜನರಲ್ಲಿ ಇದ್ರ ಬಗ್ಗೆ ಜಾಗೃತಿ ಬಂದಾಗ ಪ್ರತಿಯೊಬ್ಬನು ಕಾರವರು ರಸ್ತೆಯಲ್ಲಿ ಹೋದಾಗ ತಮ್ಮ ಫ್ಯಾಮಿಲಿ ಕರ್ಕೊಂಡು ಹೋದಾಗ ಸೇಫ್ ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ. ಯಾಕಂದ್ರೆ ಈ ಘಟನೆ, ಈ ದುರ್ಘಟನೆ ನನ್ನೊಟ್ಟಿಗೆ ಆಗಿರುವುದರಿಂದ, ನಾನು ಸುಮಾರು ದುರ್ಘಟನೆ ನೋಡಿದ ನಂತರ ನನ್ನೊಟ್ಟಿಗೂ ಈ ದುರ್ಘಟನೆ ಆಗಿರುವುದರಿಂದ ಇದೊಂದು ಅದ್ಭುತವಾದ ಯೋಜನೆ. ಹೀಗಾಗಿ ಯಾರು ಫೈನ್ ಹಾಕಿಸ್ಕೊಳ್ಳಾರ್ದೇನೆ, ಯಾರು ದಂಡ ಕಟ್ಟಲಾರ್ದೇನೆ, ದಯವಿಟ್ಟು ಈ ರೂಲ್ಸ್ ಫಾಲೋ ಮಾಡಿದಾಗ ನಿಮ್ಮ ಎಲ್ಲ ಅಲ್ಲಿ ಹೋಗುವಂಥ ಗಾಡಿ ಪ್ರತಿ ಕುಟುಂಬಕ್ಕೂ ಒಳ್ಳೇದಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತೇನೆ. ಧನ್ಯವಾದ.